ಇವಳು ಮುಜುಗರ ಹೋಗಿ ಮಾತಾಡ್ಸಕ್ಕೆ ಇವಳು ಹೇಳ್ಬಿಟ್ಲು, ಫಿಕ್ಸ್ ಆಗ್ಬಿಟ್ಲು ಅವ್ರು ಬ್ಯುಸಿ ಇದಾರೆ ಅಂತ.
ನಮ್ಮ ಹುಡುಗಿ ಹೆಂಗಿದ್ದಾಳೆ, ಹೆಂಗ್ ನೋಡ್ಕೊಂತಾ ಇದ್ದೀರಾ ನೀವು?
ಅವಾಗ ನಮ್ಮದೇ ಅಲ್ವಾ, ಏನು ಯಾರನ್ನೂ ಕೇಳ್ತಾ ಇರಲಿಲ್ಲ, ಏನಿಲ್ಲ.
ನಿಮಗೆ ಫ್ರೀಡಮ್ ಬೇಕು ಅಂತ ಅನ್ಸಿಲ್ವಾ?
ಏ ಚೇತು, ಏನ್ ಹೇಳ್ತಾ ಇದ್ಯಾ ಚೇತು?
ಅಕ್ಕ ಮನೆಗೆ ಬನ್ನಿ ಅಂತ ಕರೆದ್ಬಿಟ್ಟು ನಾಪತ್ತೆ.
ನಮ್ಗಿಡುತ್ತೆ ಇದು.
Welcome Bhoomi and Chethu.
ಇಬ್ರು ಹೋಗೋ ಅಷ್ಟರಲ್ಲಿ ನಾನು ಏನೇನು ಫೇವ್ರೇಟ್ ಸ್ಪಾಟು ಮೈಸೂರಲ್ಲಿ, ಮತ್ತೆ ಏನೇನು ಫೇಮಸ್ ಇದೆ, ನಾವೆಲ್ಲಿ ಜಾಸ್ತಿ ತಿಂತೀವಿ.
ನಾನು ಎರಡು ಗೆಸ್ ಮಾಡಿದ್ದೀನಿ.
ಇದು ಗೊತ್ತಿಲ್ವೇನೆ?
ಒಂದು ಇದು ಗೊತ್ತಿಲ್ಲ. ಎಷ್ಟು ದಿನ ಆಯ್ತಮ್ಮ ಇಷ್ಟೆಲ್ಲ ಅರೇಂಜ್ ಮಾಡೋಕ್ಕೆ?
ಇದು ನನ್ನೊಬ್ಳದಲ್ಲ, ನನ್ನ ಹಸ್ಬೆಂಡು ಮಾಡ್ಬೇಕಲ್ಲ. ಅದು ಹೆಂಗೆ ನಿಮ್ಮಿಬ್ರು ಕಾಂಬಿನೇಷನ್? ನಿಂಗೆ ಸ್ವೀಟ್ಸ್ ಅಂದ್ರೆ ಹೆವಿ ಇಷ್ಟ, ನಿಂಗೆ ಸ್ವೀಟ್ಸ್ ತಿನ್ನಲ್ಲ ನೀನು. ರಿಲೇಶನ್ಶಿಪ್ ಅಲ್ಲ, ಫ್ರೆಂಡ್ಶಿಪ್ ಅಲ್ಲೂ ಆಗುತ್ತೆ.
ಮದುವೆಗಿಂತ ಮುಂಚೆ ಹೆಂಗಿತ್ತು, ಮದುವೆ ಆದ್ಮೇಲೆ ಹೆಂಗಿತ್ತು? ನಂಗೆ ಸ್ಮೈಲ್ ಬರೋದೇ ಕೇಕ್ ನೋಡಿದಾಗ. ಹಲೋ ಎಲ್ರಿಗೂ ನಮಸ್ಕಾರ and welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಸೂಪರ್ ಆಗಿದ್ದೀವಿ. ಆ್ಯಂಡ್ ನಾವು ಯಾವಾಗ ನೋಡಿದ್ರು ಕಾರಲ್ಲೇ ಸ್ಟಾರ್ಟ್ ಮಾಡೋದು ವೀಡಿಯೋ ಅಂತ ಬೈಕೊಂತಾ ಇರ್ತೀರ. ಬಟ್ ಏನೂ ಮಾಡೋಕ್ಕಾಗಲ್ಲ, ನಮಗೆ ಕಾರ್ ಅಂದರೆ ಇಷ್ಟ, ಯಾವಾಗಲೂ ಟ್ರಾವೆಲ್ ಮಾಡ್ತಾ ಇರ್ತೀವಿ, ಅದಕ್ಕೋಸ್ಕರ ಕಾರಲ್ಲೇ ಸ್ಟಾರ್ಟ್ ಮಾಡಿದ್ದೀವಿ. ಆ್ಯಂಡ್ ಇವತ್ತು ನಾವು ಮೈಸೂರಲ್ಲಿದ್ದೀವಿ. ಎಷ್ಟೇ ಸರಿ ಮೈಸೂರಿಗೆ ಬಂದ್ರೂ ಬೇಜಾರೇ ಆಗಲ್ಲ. ಸೊ ಅಷ್ಟು ಚೆಂದ ಇರುತ್ತೆ ನೋಡೋಕ್ಕೆ. ಆ್ಯಂಡ್ ಇವಾಗ ದಸರಾ ಟೈಮ್ ಬೇರೆ, ಈ ಮಂತ್ ಎಂಡಲ್ಲಿ ದಸರಾ ಸ್ಟಾರ್ಟ್ ಆಗ್ತಾ ಇದೆ. ಸೊ ಅದಕ್ಕಿಂತ ಮುಂಚೆನೇ ಬಂದಿದ್ದೀವಿ. ಆ್ಯಂಡ್ ಇವಾಗ ಸ್ಟ್ರೈಟಾಗಿ ಮಧು ಮನೆಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಅವಳಿಗೋಸ್ಕರ ಸ್ವೀಟ್ ತೊಗೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ಎಸ್, ಬನ್ನಿ, ಲೊಕೇಶನ್ ಕಳಿಸಿದ್ದಾಳೆ, ಇನ್ನು 10 ಮಿನಿಟ್ಸ್ ಇದೆ. ಸೊ ಚಲೋ. ನಾವು ಪ್ರತಿ ವರ್ಷವೂ ಅಂದ್ಕೊತೀವಿ ಆಯಿತಾ, ಲೈಟ್ ನೋಡಬೇಕು ಲೈಟ್ ನೋಡಬೇಕು ದಸರಾ ಟೈಮಲ್ಲಿ ಅಂತ.
ನಾವು ಪ್ರತಿ ವರ್ಷ ನೋಡಿದ್ದೀವಿ.
ಇಲ್ಲ ಇಲ್ಲ, ಯಾವುದೋ ಒಂದು ವರ್ಷ ಮಾತ್ರ ನೋಡಿದ್ದು, ಅದು ಫುಲ್ ಲೈಟಿಂಗ್ಸ್ ಅಲ್ಲ, ಜಸ್ಟ್ ನಾರ್ಮಲ್ ಲೈಟಿಂಗ್ಸು. ಏನೋ ನಾವು ಬರೋಕ್ಕೆ ಇನ್ನೇನು 2 ಡೇಸ್ ಇದ್ದಂಗೆ ಫುಲ್ ಕ್ಲೋಸ್ ಮಾಡಿದ್ರು, ನೆನಪಿದ್ಯಾ?
ಹೌದು.
ನಾವು ಆದಿಯೋಗಿಗೆ ಹೋಗಬೇಕಾಗಿತ್ತು ಆ ಟೈಮಲ್ಲಿ, ಎಲ್ಲ ಫ್ಯಾಮಿಲಿ ಬಂದಿದ್ವಿ. ಸೊ ಇವಾಗ ಅದಕ್ಕಿಂತ ಮುಂಚೆನೇ ಬಂದಿದ್ದೀವಿ, ಸೊ ನೋಡಬಹುದು. ಆ್ಯಂಡ್ ಯಾ, ಹೋಗೋಣ ಫಸ್ಟ್, ಎಲ್ಲ ನೋಡ್ಬೋದು ಮೈಸೂರಲ್ಲಿ. ಫಸ್ಟ್ ನಾವು ಹೋಗಬೇಕು. ಇಲ್ಲ,
ಅಕ್ಕ ಮನೆಗೆ ಬನ್ನಿ ಅಂತ ಕರೆದ್ಬಿಟ್ಟು ನಾಪತ್ತೆ. ಇವಾಗ ಎಲ್ಲಿ ಹೋಗೋಣ? ನಡು ಬೀದಿಗೆ ಬಂದಿದ್ದೀವಿ,
ಎಲ್ಲಿಗೆ ಹೋಗೋದು? ಅವ್ನು ಪಿಕ್ಕೇ ಮಾಡ್ತಿಲ್ಲ.
ಅರಮನೆ.
ಸೈಡಿಗೆ ನಿಲ್ಲಿಸ್ತೀನಿ. ಅರಮನೆಗೆ ಹೋಗಿ ಕಾಲ್ ಮಾಡೋದಾ? ನಿಮ್ಮ ಮನೆ ಹತ್ರಕ್ಕೆ ಬಂದಿದ್ವಿ ಕಣೆ, ನೀನು ಪಿಕ್ ಮಾಡಲಿಲ್ಲ, ಅದಕ್ಕೋಸ್ಕರ ಅರಮನೆಗೆ ಬಂದೆ ನಾನು.
ಇವತ್ತು ಅರಮನೆಯಲ್ಲೇ ಉಳ್ಕೋತೀನಿ.
ಇಲ್ಲ ಇಲ್ಲ, ಅಲ್ಲಿದೆ ಅವ್ರ ತಾರ್ ಅದು ತಾನೆ.
ಚಂಪು
ನಮ್ಮ ನಾಯಿ ಇದೆ. ಓ, ನನಗೋಸ್ಕರನಾ? Thank you.
ಹಾಂ, ನಿಮ್ಮ ಚೇತುಗೋಸ್ಕರ ಅನ್ನತ್ತ ಚೇತು.
ನಿಮ್ಮನೆ ಬೆಳೆಸಿದ್ದ ಮೇಲ್ಗಡೆ ಪಾಟ್ ಹಾಕಿದ್ದೀರಾ?
ನಾವು ಮೇಲ್ಗಡೆ ಪಾಟ್ ಹಾಕಿದ್ದೀವಿ, ಇದೇ ಹಾಕಿದ್ದೀವಿ. ನಮ್ಗಿಡುತ್ತೆ ಇದು.
ಇದು ಗಿಡದಲ್ಲಿ ಬೆಳೆಯುತ್ತಾ?
ಇನ್ನೇನು,
ಇದು ಮರ ಕಣೆ.
ಸೀಬೆ ಮರ ಕಣೆ.
I ಮೀನ್ ಗಿಡದಿಂದ ಮರ ಪಾಟಲ್ಲಿ ಹಾಕಿದ್ದೀವಿ.
ಓಕೆ, ಪಾಟಲ್ಲಿ ಹಾಕಿರೋದು ಈ ಥರ ಬರುತ್ತಾ?
ಹ್ಞೂ, ಹೈಬ್ರಿಡ್.
ಕಿವಿಗೂ ಚೆನ್ನಾಗೆ ಮುಡಿಸ್ತಾಳೆ.
ಓಕೆ, ತಗೋ ಚೇತು.
ಹಾಕು ನಂಗೆ.
ಬೇಕಾ?
ನಮ್ಮನೆ ಗುಂಡನ್ ನೋಡಿ, ಯಾರು ಭಯ ಪಟ್ಕೋಬೇಡಿ.
ಹ್ಞೂ, ಫುಲ್ ಟ್ರಿಮ್ ಆಗಿದೆ.
ಗ್ರೂಮಿಂಗ್ ಮಾಡಿಸಿದ್ದೀವಿ, ಫುಲ್ ಕ್ಲೀನ್ ಶೇವ್ ಆಗಿದೆ ಅವನಿಗೆ. ಕೆಳಗಡೆ ಒಬ್ಬ ಅಳ್ತಾ ಇದ್ದಾನೆ.
ನನಗೆ ಅಭ್ಯಾಸ ಇಲ್ಲ. ನೋಡಿ ನೋಡಿ ನೋಡಿ. Heartily welcome Bhoomi and Chethu. Cute. Thank you ಕಣೆ.
ಹಂಗೆ ನಮ್ಮನೇಲಿ ಡೈಲಿ ಬರಿತೀವಿ ಚೇತು, ಏನಾದರೂ ಬರಿಬೇಕು ಅಂತಂದರೆ ಗುಂಡ ಚುಂಪುದು ಫೋಟೋ ಬರೆಯೋದು, ಆಮೇಲೆ ಗಣೇಶ ಹಬ್ಬದ ದಿನ ಏನು ಗಣೇಶಪ್ಪನ ಬರೆದಿರೋದು, ಆಮೇಲೆ ನನಗೆ ಹುಷಾರಿರ್ಲಿಲ್ವಲ್ಲ ಆವಾಗ ನಿಶಾ ಬರ್ದಿದ್ಲು ಅಲ್ಲಿ, ಮಧುಗೆ ಇವತ್ತು ಹುಷಾರಿಲ್ಲ ಜ್ವರ ಬಂದಿದೆ ಅಂತ ಅಂದ್ಬಿಟ್ಟು ಡೇಟ್ ಹಾಕೋದು, ಹಂಗೆ ಬರೀತಾ ಇರ್ತೀವಿ.
ಹ್ಞೂ, ನೋಟು. ಹ್ಞೂ ಹ್ಞೂ.
ಸೊ ಇವತ್ತು ಇವರಿಬ್ರು ನಮ್ಮ ಮನೆಗೆ ಬರ್ತಾ ಇದ್ರಲ್ಲ, ಹಾಗಾಗಿ ನಾನು ಹಂಗೆ ಬರ್ದಿದ್ದೀನಿ.
ನೈಸ್. ಸೊ ನೋಡೋಣ ಏನೇನು ಮಾಡ್ಕೊಡ್ತೀಯಾ ಅಂತ. ವೆಜ್ ನಾವು
ಓ, ಗೊತ್ತೇ ಇರಲಿಲ್ಲ, ನಾನು ಫುಲ್ಲು ನಾನ್ ವೆಜ್ ಎಲ್ಲ ಮಾಡಿ ಇಟ್ಟು ಇವತ್ತು ತಿನ್ಸೋಣ ಅಂತ ಇದ್ದೆ ಇವರಿಬ್ರಿಗೆ. ನಂಗೆ ಗೊತ್ತೇ ಇರಲಿಲ್ಲ.
ಬಂದಾಗಿಂದ ಒಂದೊಂದಾಗೆ ನೀರು ಕೊಟ್ಲು, ಫ್ರೂಟ್ಸ್ ಕೊಟ್ಲು, ಇವಾಗ ಕಾಫಿ ಮಾಡ್ಕೊಡ್ತೀನಿ ಅಂತ ಕರ್ಕೊಬಂದಿದ್ದಾಳೆ.
ಇವಳು ಹೇಳಿದ್ಲಲ್ಲ ಈ ಡೈಲಾಗು, ಇದನ್ನು ಅವಳು ವಾಪಸ್ ತಗೋಬೇಕು. ಇವರಿಬ್ರು ಹೋಗೋ ಅಷ್ಟರಲ್ಲಿ ನಾನು ಗೈಸ್ ನನಗೆ ಏನೇನು ಫೇವ್ರೇಟ್ ಸ್ಪಾಟು ಮೈಸೂರಲ್ಲಿ, ಮತ್ತು ಏನೇನು ಫೇಮಸ್ ಇದೆ, ನಾವೆಲ್ಲಿ ಜಾಸ್ತಿ ತಿಂತೀವಿ, ಏನೇನು ತಿಂತೀವಿ ಅಲ್ಲೆಲ್ಲ ಕರ್ಕೊಂಡು ಹೋಗ್ಬೇಕು. ಆಮೇಲೆ ಅವಳಿಗೆ ಸ್ವೀಟ್ಸ್ ಅಂದರೆ ಇಷ್ಟ, ನಮ್ಮ ಚೇತುಗೆ ಬರ್ಗರ್ ಅಂದರೆ ಇಷ್ಟ, ಎಲ್ಲ ಪ್ಲ್ಯಾನ್ ಮಾಡಿ ಇಟ್ಟಿದ್ದೀನಿ. ನನ್ನ ಫ್ರೆಂಡ್ಸ್ನ ಚೆನ್ನಾಗಿ ನೋಡ್ಕೋಬೇಕು, ಎಷ್ಟು ದಿನ ಇರ್ತಾರೆ ನಮ್ಮ ಮನೇಲಿ. ಇವಳು ನೋಡಿದ್ರೆ ಆ ಥರ ನನ್ನ ಮೇಲೆ ಅಪವಾದ ಮಾಡ್ತಿದ್ದಾಳೆ. ಚೇತು ಬಾ, ನೀನು ನನ್ನ ಸಪೋರ್ಟಿಗೆ ಮಾತಾಡು.
ನಾನು ನಿನಗೆ ಸಪೋರ್ಟ್ ಮಾಡೋದು ಕಣೆ, ಅವಳಿಗೆ ನಾನು ಮಾಡಲ್ಲ.
ಚೇತು
ನನ್ನ ಜೊತೆಲಿ ಯಾರು ಬರ್ತಾರೆ ಅವರೆಲ್ಲ ಅವಳಿಗೆ ಸಪೋರ್ಟು.
ಹಂಗೆ ಅಷ್ಟೇ ಗೈಸ್.
ಗುಡ್.
ಇವತ್ತು <coughs> ಡಿನ್ನರು ಇವರಿಬ್ರು ಏನು ಕೇಳ್ತಾರೆ ಅದು ಮಾಡ್ಕೊಡ್ತೀನಿ. ಇಲ್ಲ ಅಂತಂದರೆ ಆಚೆ ಆಚೆ ಹೋಗೋಣ ಅಂತ ಅಂದ್ರೂ ಆಚೆ ಒಂದು ಸ್ಪೆಷಲ್ ರೆಸ್ಟೋರೆಂಟಿಗೆ ಕರ್ಕೊಂಡು ಹೋಗ್ತೀನಿ.
ಅನ್ನ ಸಾರು.
ಅವಳು ಎಲ್ಲೋದ್ರೂ ಅನ್ನ ಸಾರು ಕಣೆ.
ನನಗೆ ರೈಸ್ ಆ್ಯಂಡ್ ಸಾಂಬಾರ್ ಇದ್ರೆ ಸಾಕು, ನಂಗೆ ಇನ್ನೇನು ಅಗತ್ಯ ಇಲ್ಲ ನಿಜವಾಗ್ಲೂ.
ಹೌದಾ?
ನೋಡು ಎಷ್ಟು ನಾನು ಬರ್ಡನ್ ಎಲ್ಲ ಕಮ್ಮಿ ಮಾಡಿದ್ದೀನಿ, ಸಿಂಪಲ್.
ಸಿಂಪಲ್ ಮೇಂಟೆನೆನ್ಸ್, ಗ್ರ್ಯಾಂಡ್ ಏನಿಲ್ಲ.
ಹಾಂ, ನಾವು ಫುಡ್ಡಿ ಅಲ್ಲ, ಆ್ಯಕ್ಚುಲಿ ಫುಡ್ಡಿ ಅಲ್ಲ.
ಹೌದಾ? ಕೇಕ್ ಒಂದಿದ್ರೆ ಸಾಕು.
ಹಾಂ, ಕೇಕ್.
ನಮ್ಮ ಮನೆಯವ್ರನ್ನ ತೋರ್ಸಮ್ಮ.
ಅವ್ರು ಫುಲ್ ಬ್ಯುಸಿ ಇದ್ದಾರೆ, ಬೇಡ.
ಇವಳಿಗೆ ಮುಜುಗರ ಹೋಗಿ ಮಾತಾಡ್ಸಕ್ಕೆ. ಇವಳು ಹೇಳ್ಬಿಟ್ಲು, ಫಿಕ್ಸ್ ಆಗ್ಬಿಟ್ಲು ಅವ್ರು ಬ್ಯುಸಿ ಇದ್ದಾರೆ ಅಂತ ಅಂದ್ಬಿಟ್ಟು.
ಆಮೇಲೆ ಮಾತಾಡ್ಸೋಣ, ಇವಾಗ ಎಂತಕ್ಕೆ.
ಇಲ್ಲ ಇಲ್ಲ, ಈಗ ಮಾತಾಡ್ಸು, ನಾ ಕ್ಯಾಮ್ರಾ ಹಿಡ್ಕೊಂಡ್ಬಿಡ್ತೀನಿ. ಹಾಂ,
ಚೆನ್ನಾಗಿದ್ದೀರಾ?
ವಾವ್, ಏನು ಇಷ್ಟೊಂದು ಮಾತಾಡ್ಸಿದ್ಲು ಚೇತು, ಚೆನ್ನಾಗಿದ್ದೀರಾ ಅಂತೆ.
ಏನ್ ಮರ್ಯಾದೆ.
ನಮ್ಮ ಹುಡುಗಿ ಹೆಂಗಿದ್ದಾಳೆ, ಹೆಂಗ್ ನೋಡ್ಕೊಂತಾ ಇದ್ದೀರಾ ನೀವು?
ನಾನಾ ಚೆನ್ನಾಗಿ ನೋಡ್ಕೋತಾ ಇದ್ದೀನಿ.
ಅವಳೇ ನನ್ನ ನೋಡ್ಕೋಬೇಕು ಅಂತ.
ಹಂಗಲ್ಲ, ಅವಳು ಹೆಂಗ್ ನೋಡ್ಕೋತಿದ್ದಾಳೆ ಅಂತ ಕೇಳಬೇಕು.
ಹಾ,
ಚೆನ್ನಾಗಿ ನೋಡ್ಕೋತಾವ.
ಅಷ್ಟೇ, ಒನ್ ವರ್ಡ್ ಆನ್ಸರು.
ಕೇಳೋದು
ಯಾವತ್ತು ನಿಮಗೆ ಫ್ರೀಡಮ್ ಬೇಕು ಅಂತ ಅನ್ಸಿಲ್ವಾ?
ಏ ಚೇತು, ಏನು ಹೇಳ್ತಾ ಇದ್ಯಾ ಚೇತು? ಹಂಗನ್ನ ಏನು ಸರ್ಪ್ಲಿಯಾಗಿ ಕಟ್ಟಾಕ್ಬಿಟ್ಟಿದ್ದೀರಾ ಚೇತು?
ಮದುವೆ ಆದ್ಮೇಲೆ ಆಬ್ವಿಯಸ್ ಅನ್ಸ್ತಲ್ವಾ?
ಅಲ್ಲ, ಮದ್ವೆಗಿಂತ ಮುಂಚೆ ಹೆಂಗಿತ್ತು, ಮದ್ವೆ ಆದ್ಮೇಲೆ ಹೆಂಗಿತ್ತು?
ಮದುವೆಗಿಂತ ಮುಂಚೆ ಹೇಗಿತ್ತು ಅಂತ, ಏನು ನನ್ನ ಲೈಫ್ ಹೇಗಿತ್ತು ಅಂತನಾ?
ಹೆಂಗಿತ್ತು ಅಂತ. ಅವಾಗ ಚೆನ್ನಾಗಿತ್ತ, ಇವಾಗ ಚೆನ್ನಾಗಿತ್ತ?
ಏನೋ ಡಿಫ್ರೆನ್ಸ್ ಇದೆಯಾ ಅಂತ.
ಒಬ್ಬೊಬ್ರು ಹುಡುಗರಿಗೆ ಮದ್ವೆ ಆದ್ಮೇಲೆ ಅಯ್ಯೋ ಅಂತ ಅನ್ಸುತ್ತೆ, ನಿಮಗೆ ಹೆಂಗ ಅನ್ಸುತ್ತೆ ಅಂತ.
ಆ ಥರ ಏನು ಅನಿಸ್ತಾ ಇಲ್ಲ. ಅವಾಗ ನಮ್ಮದೇ ಅಲ್ವಾ, ಏನು ಯಾರನ್ನೂ ಕೇಳ್ತಾ ಇರಲಿಲ್ಲ, ಏನಿಲ್ಲ. ಈಗ ಸ್ವಲ್ಪ ಕೇಳಬೇಕು, ಹೇಳ್ಬೇಕು.
ನಿಧಾನಕ್ಕೆ ಒಂದೊಂದೇ ಹೇಳ್ತಾರೆ.
ಸೊ ಎಲ್ಲ ಹಂಗಾರೆ ಆರಾಮ್, ಫುಲ್ ಖುಷಿ, ಇನ್ನೇನು ಪಾವನ
ಹೆಂಗೆ?
ಕರೆಕ್ಟಾಗಿದ್ದೀನಾ?
ಆಯ್ತು.
ಏಯ್
ಚೆನ್ನಾಗಿ ಹೇಳ್ಕೊಟ್ಟಿದ್ಯಾ ಮಧು, ಚೆನ್ನಾಗಿ ಹೇಳ್ಕೊಟ್ಟೆ, ಸಖತ್ತಾಗಿ ಟ್ರೈನ್ ಮಾಡಿದ್ಯಾ.
ಹೆಂಗೆ ಹೆಂಗೆ ಟ್ರೈನ್ ಮಾಡಿರೋದು ಚಿನ್ನಿನ?
ಸೂಪರ್ ಕಣೆ.
ಸರಿ, ನಿಮಗೂ ಹೇಳ್ಕೊಡ್ತೀನಿ.
ಬಂದವರಿಗೆಲ್ಲ ಹಿಂಗೆ ಹೇಳ್ಕೊಡ್ಬೇಕು ಅಂತ.
ನಿಮ್ಮ ಹಸ್ಬೆಂಡ್ ಆಗೋರ್ ಮೇಲೆ ಪ್ರಯೋಗ ಮಾಡಿ ಆದಮೇಲೆ, ಸರಿನಾ?
ಆಗೋದ್ಮೇಲೆ ಹಾಂ ಆದ್ಮೇಲೆ ಡನ್.
ಹಾಂ, ಓಕೆ.
ಬರ್ಡೇದು ಈ ಥರ ಅಬ್ಸರ್ವ್ ಮಾಡಿದ್ದೆ,
ಹ್ಞೂ ಹ್ಞೂ
ಇದು ನೋಡಿದ್ದೆ ಬಟ್ ನೆನಪಾಗ್ತಿಲ್ಲ, ಇದು ನೆನಪಾಗ್ತಿಲ್ಲ.
ಹ್ಞೂ ಇದಿಲ್ಲ ಬಿಡು. ಹಾಂ
ಇದು ಬರ್ಡೇ, ಹೋದ ವರ್ಷದ ಬರ್ಡೇದು ರೈಟ್?
ಹಾಂ ಹಾಂ, ತಪ್ಪು.
ಒಟ್ಟು ಬರ್ಡೇದು
ಹಾಂ ಹಾಂ, ಇಲ್ಲಿ.
ಇದು ಬ್ರೈಡ್ ಟು ಬಿ. ಹಾಂ, ನಾನು ಎರಡು ಗೆಸ್ ಮಾಡಿದ್ದೀನಿ,
ಹಾಂ, ರೈಟ್. ಹಾಂ,
ನಂಗೆ ಅಷ್ಟೇ ಗೊತ್ತಿರೋದು ಕಣಮ್ಮ.
ಇದು ಗೊತ್ತಿಲ್ವೇನೆ
ಒಂದು ಇದು ಗೊತ್ತಿಲ್ಲ.
ಈಗ?
ಓ, ಈ ವರ್ಷದ ಬರ್ಡೇನಾ?
ಹೆಂಗೋ ಹೇಳ್ತಾವಳು ಗೊತ್ತಾ ಚೇತು, ನಾನು ಹಿಂಟ್ ಕೊಡ್ತಾ ಇರೋದಕ್ಕೂ ಅವಳು ಗೆಸ್ ಮಾಡಿ ಸುಮ್ಮನೆ ಅಲಾಗ್ ಬುದಾಕಲ್ಲ
ಇಲ್ಲ,
ಇಲ್ಲ ಕಣಮ್ಮ,
ಹೇಳ್ತಾರೋದು.
ಈ ವರ್ಷದ ಬರ್ಡೇ ಸೀರಿಯಸ್ ಆಗಿ ನಾವಿಬ್ಬರೇ ವ್ಲಾಗ್
ಆಕ್ಚುಲಿ ನಾವು
ಹಾಂ
ನೋಡಿದ್ವಿ, ಬಟ್
ನೋಡಿದ್ವಿ, ಬಟ್ ನಂಗೆ ಕಲರ್ ಚೇಂಜ್ ಆಗಿದೆ.
ಹಾಂ,
ಇದು ಕ್ಯಾಮ್ರಾದಲ್ಲೇ ಒಂಥರ ಕಾಣ್ತಿತ್ತು, ಇಲ್ಲೇ ಒಂಥರ ಕಾಣ್ತಿದೆ.
ಕಲರ್ ಒಂಥರ ಇತ್ತು.
ಹೌದಾ? ಇದು ಇಲ್ಲಿರೋದು ಆಲ್ಮೋಸ್ಟ್ ಎಲ್ಲ ನನ್ನ ಬರ್ಡೇ ಡ್ರೆಸ್.
ಚೆನ್ನಾಗಿದೆ ಬರ್ಡೇ. ಬಟ್ ನಾನು ಮೂರು ಕಂಡುಹಿಡಿದೆ, ಇದು ಗೊತ್ತಿಲ್ಲ
ಹೌದು. ಇದು ಗೊತ್ತಿಲ್ವಾ ಭೂಮಿ?
ಅವಳು ಎಲ್ಲದಕ್ಕೂ ಹಿಂಗೆ ಹೇಳಿ, ಇದು ಗೊತ್ತಿಲ್ವೇನೆ, ಇದು
ಇಲ್ಲ ಕಣಮ್ಮ.
ಇದು ನಂದು ಏನು ರಿವೀಲ್ ಶೂಟ್ ಫಸ್ಟ್ ನಾವು ಲವ್ ಮಾಡ್ತಾ ಇದೀವಿ ಅಂತ ರಿವೀಲ್ ಮಾಡಿದ್ವಲ್ಲ.
ಹಾಂ, ಓಕೆ ಓಕೆ, ಹಾಂ ಗೊತ್ತಾಯಿತು. ಸ್ಟಾರ್ಟಿಂಗ್ ಇಬ್ರದ್ದು ವಿಡಿಯೋ.
ಹಾಂ, ಅದು.
ಓಕೆ, ಆ್ಯಂಡ್ ಇದು Vietnam, right?
ಹಾಂ ಹಾಂ ಹೌದು.
Yes,
ಇದು ನಂದು ಏನು ಪ್ರೀ ವೆಡ್ಡಿಂಗ್ ಹಾಕೊಂಡಿದ್ದೆ ಉಡುಪಿಯಲ್ಲಿ ಒಂದು ಸುಮ್ಮನೆ ಶೂಟ್ ಮಾಡಿಸಿದ್ವಿ, ಅವಾಗ ಹಾಕಿರೋದು.
pre wedding. Okay, ಮರ್ತೋಗಿದೆ. ಇದು ನೆನಪಿದೆ, ಬರ್ಡೇ.
ಹಾಂ, ಇದು ಓಕೆ, 2 ಇಯರ್ಸ್ ಬ್ಯಾಕ್.
ಇದು
ಇದು ನನ್ನ ಫಸ್ಟ್ ಅಂದರೆ ಕಮಿಟ್ ಆಗಿ ಫಸ್ಟ್ ಇಯರ್ ಬರ್ಡೇಲಿ ಹಾಕ್ಕೊಂಡಿದ್ದು ಇದು.
ಓಕೆ,
ನಿಖಿಲ್ ಅವರು ಸೆಲೆಬ್ರೇಟ್ ಮಾಡಿಸ್ತಾರೆ, ಅನಿಶಾ ಮತ್ತು ನಿಖಿಲ್. ಇದೆಲ್ಲ ಆಲ್ಮೋಸ್ಟ್ ಅದೇ ಬರ್ಡೇ ಔಟ್ಫಿಟ್ಸೇ ಇದೆ.
ಬರ್ಡೇ ನೈಸ್ ಕಣೆ, ಅಷ್ಟು ಮಾತ್ರ ಮೆಮೊರೀಸ್ ಇಟ್ಕೊಂಡಿದ್ದಾಳೆ.
ಎಸ್,
ಎಷ್ಟು ದಿನ ಆಯ್ತಮ್ಮ ಇಷ್ಟೆಲ್ಲ ಅರೇಂಜ್ ಮಾಡೋಕ್ಕೆ?
ಇದೆಲ್ಲ ಇಷ್ಟೆಲ್ಲ ಅರೇಂಜ್ ಮಾಡೋಕ್ಕೆ ನನ್ನೊಬ್ಳದಲ್ಲ, ನನ್ನ ಹಸ್ಬೆಂಡು ಮಾಡಬೇಕಲ್ಲ. ಒಂದು ವೀಕು.
ಇವಾಗ ಒಬ್ಳೆ ಅನ್ನೋದು ಹೇಳೋದು ಬಿಡಬೇಕು.
ಹಾಂ
ರೂಮಲ್ಲಿ ತೆಗಿತಾಳೆ
ಮಧು ಹಿಂಗೇನಾ?
ಹಾಂ,
ಗೈಸ್, ನನ್ನ ಜೊತೆ ಯಾರಿದ್ದಾರೆ?
ಯಾಕಂದರೆ ಅವಳಿಗೆ ಝೂಮಲ್ಲಿ ತೋರ್ಸೋದು ಇಷ್ಟ ಆಗಲ್ಲ, ಅದಕ್ಕೆ ನಾನು ಅದನ್ನು ರೇಗ್ಸಕ್ಕೆ ಅಂತ ಹಂಗೆ ಹಿಂಗೆ ಝೂಮಲ್ಲಿ ತೆಗಿತೀನಿ ಅವಳನ್ನ.
ಚೇತನ
ನಮ್ಮ ಹುಡುಗಿ ಬ್ಯೂಟಿ ಎನ್ಹಾನ್ಸ್ ಆಗಲಿ, ಗೊತ್ತಾಗಲಿ ಜನಕ್ಕೆ ಅಂತ. ಇವಾಗ ಕ್ವಿಕ್ಕಾಗಿ ಸ್ನ್ಯಾಕ್ಸ್ ತಿನ್ಕೊಂಬರಕ್ಕೆ ಹೋಗ್ತಾ ಇದೀವಿ.
ಎಲ್ಲ ಅವಳೇ ಅಪ್ಡೇಟ್ ಕೊಡ್ತಿದ್ದಾಳೆ.
ಅಲ್ಲ, ನೀನು ಸುಮ್ಮನೆ ವಿಡಿಯೋ ಆನ್ ಮಾಡಿ ಇಟ್ಟಿರೋದು, ನಾನೇ ಮಾತಾಡ್ತೀನಿ ಅಂತ.
ಅಷ್ಟೇ, ಸಿಂಪಲ್. ಸೋಂಬೇರಿತನದ್ದು ಏನಾದರೂ ನೆಕ್ಸ್ಟ್ ಲೆವೆಲ್ ಇದೆ ಅಂದರೆ that is Bhoomika.
ಹೆಸರೇ ರಾಯಭಾರಿನೇ Bhoomika.
ಬಂದ ತಕ್ಷಣ ಸ್ವೀಟ್ ತಿನ್ನಕ್ ಕರ್ಕೊ ಬಂದಿದ್ದಾಳೆ.
ನನ್ನ ಫೇವ್ರೆಟ್ ಇದು ಭೂಮಿ.
ಹೌದೇನೆ?
ನನ್ ಅಂದ್ರೆ ಚಿಕ್ಕ ವಯಸ್ಸಲ್ಲಿ ಜಾಸ್ತಿ ನಮ್ ಡ್ಯಾಡಿ ತಂದ್ಕೊಡ್ತಿದ್ರು, ಅದೇ ಒಂದು ಮೆಮೊರಿ ನನ್ಗೆ.
ತಿಂದು
ಅದ್ ಹೆಂಗೆ ನಿಮ್ಮಿಬ್ರು ಕಾಂಬಿನೇಷನ್? ನಿನ್ ಸ್ವೀಟ್ಸ್ ಅಂದ್ರೆ ಹೆವಿ ಇಷ್ಟ, ನಿಂಗೆ ಸ್ವೀಟ್ಸ್ ತಿನ್ನಲ್ಲ ನೀನು. ಇದೇ ಫ್ರೆಂಡ್ಶಿಪ್ ಅನ್ಸುತ್ತೆ ನೋಡಿ guys.
Opposite ಇದ್ರೆ ಮಾತ್ರ ವರ್ಕ್ ಆಗುತ್ತೆ.
Opposite pole attract each other. ಅದು ಬರೀ ರಿಲೇಶನ್ಶಿಪ್ ಅಲ್ಲ, ಫ್ರೆಂಡ್ಶಿಪ್ ಅಲ್ಲೂ ಆಗುತ್ತೆ. ಹಂಗೆ ಡೈಲಾಗು.
ಕೇಳ್ಸುತ್ತಾ ಸೌಂಡ್?
ನಾನು ಅದಕ್ಕೆ ಜೋರಾಗಿ ಮಾತಾಡ್ತಾ ಇದ್ದೀನಿ.
ಸೂಪರ್ ಕಣೆ, ಸೂಪರ್ ಕಣೆ, ಪ್ರೋ ಆಗಿದ್ಯಾ
ಅವಳಿಗೆ ಬೈ ಹಂಗ.
ಈ ಚೇತು ಲೇ ನಿನ್ ಫ್ರೆಂಡು ನನಗ್ ಬಂದಾಗಿಂದ ಅವಳು ಬೈಯೋಳು.
ಅಣ್ಣ. ಒಂದ್ ಜಾಮೂನ್ ನಿನಗ್ ಮಾತ್ರ ಅಲ್ಲ ಕಣೆ, ಊರೂರಿಗೆಲ್ಲ ಹೇಳ್ತಾಳೆ, ನಮ್ಮ ಅಮ್ಮನ ಹತ್ರನೂ ಹೋಗಿ ಹೇಳ್ತಾಳೆ.
ಯಾಕೆ ಅಷ್ಟೊಂದು ನಿನ್ ಫ್ರೆಂಡಿಗೆ ಬೈಬೇಕು ಅನ್ನೋದು ನಿನ್ನ ಆಸೆ?
ಆಗಲ್ಲ
ನನಗ್ ಬೈಯಕ್ ಮೀಟ್ರಿಲ್ವಲ್ಲ, ಅದಕ್ಕೆ ಬೇರೆಯವ್ರ ಬೈಸೋಣ ಅಂತನಾ?
ಅಣ್ಣ, ಇದು ಜಾಮೂನ್. ಇಲ್ಲ ಇಲ್ಲ, ಒಂದು ಒಂದು ಹಾ ಸ್ಪೂನ್ ಬೇಕು.
ಅಲ್ಲೆಲ್ಲ ಬರ್ಬೇಕಾರೆ ಹೆಂಗ್ ಬಂದ್ಲವಳು?
ಅಲ್ಲ, ಕ್ಯಾಮ್ರಾ ನೋಡ್ಕೊಂಡ್ ವಿಡಿಯೋ ಮಾಡೋದ್ ನೋಡಿದೀನಿ.
ಸ್ವೀಟ್ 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 ನೋಡ್ಕೊಂಡು
ತುಂಬಾ ದಿನ ಆಗಿತ್ತು ಆಕ್ಚುಲಿ ಸ್ವೀಟ್ ತಿಂದಲೆ.
ಜಿಲೇಬಿ
ತಿನ್ನು.
ಬೇಕಾ? ಜಿಲೇಬಿ
ಅವಳಿಗಿಷ್ಟ ಅಲ್ಲ. ಓ, ನೆಕ್ಸ್ಟ್ ರೌಂಡ್ ಬರ್ತಾಳ್ ತಡಿ. ಒಂದ್ ಸ್ವೀಟ್ ಆಯ್ತು, ಎರಡ್
ಒನ್ ಬೈ ಒನ್ ಕಣೆ, ಒನ್ ಬೈ ಒನ್.
ನಿಕ್ಕಿ ಎಲ್ಲಿ ಪಾಪ ನನ್ ಗಂಡ ಎಲ್ಲ ಸೈಡಲ್ಲಿ.
ಸ್ವೀಟ್ ಆಯ್ತು.
ಇವಾಗ ನೆನಪಾಯ್ತು ಅವಳಿಗೆ.
ಚೆನ್ನಾಗಿದ್ಯಾ?
ಚೆನ್ನಾಗಿದೆ, ಬಟ್ ಓವರ್ ಸ್ವೀಟ್ ಆಯ್ತು.
ಹೌದಾ? ಇದು ಸಾಕು.
ತಗೋ ಭೂಮಿ, ಬೇಡ ಅಂತ ಅನ್ನಲ್ವಲ್ಲ ಚೇತು.
ಏನಾಯ್ತು?
ಹೋಯ್ತು.
ಬಿದೋಯ್ತು ಕೆಳಗೆ.
ಅದು ಉಳ್ಸಕ್ ಹೋಗ್ತಿದ್ದ.
ಅಂದ್ರೆ ಇಬ್ರು ಟ್ರೈ ಮಾಡಿದ್ರೆ ಆಗ್ಲಿಲ್ಲ.
ಕೇಳ್ಸುತ್ತೆ ಅಲ್ವಾ ಗೊತ್ತಿಲ್ಲ.
ಎಲ್ಲಿ ಕರ್ಕೊಂಡು ಹೋಗ್ತಿದ್ಯೆ?
ಗ್ಲೆನ್ಸ್ 19 minutes ಅಷ್ಟೇ.
19 minutes.
1 ಅವರ್ ಹೋಗೋಣ ಭೂಮಿಕಾ, ನೀನ್ ಕೇಕ್ ತಿನ್ಬೇಕು ಅಷ್ಟೇ ಇವಾಗ.
ಎಂತ ಎಂತ ಡೈಲಾಗ್ ನೋಡೆ.
ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ ಚೇತು. ಎಲ್ಲ ಚೇತು ಅನ್ಕೋತಾಳೆ ಇವಳು, ಬೈಯಿ ಅಂದ್ರೆ ಇವಳೇ ಹಾಳ್ ಮಾಡ್ತಾಳಲ್ಲ ಎಲ್ಲ ಕೊಡ್ಸಿ ಕೊಡ್ಸಿ.
ಹ್ಞೂ ಕಣೆ, ನಾನು ಬಂದಾಗಿಂದ ಹೇಳ್ತಾ ಇದ್ದೀನಿ ನಿನಗೆ ಬೈ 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 ಅಂತ.
ಇವಾಗ ಹೋಗ್ತಿತ್ತು.
ಅವಳು ಒಂದ್ ಮಾತ್ ಬೈತಿಲ್ಲ. ಕರ್ಕೊಂಡು ಹೋಗಿ ಹೋಗಿ ಗ್ಲೆನ್ಸಿಗೆ ಬೇರೆ ಕರ್ಕೊಂಡು ಹೋಗ್ತೀಯಾಳೆ.
ಅಲ್ಲ ನಿಶಾ, ಸುಮ್ಮನೆ ಗ್ಲೆನ್ಸ್ಗೆ ಹೋಗೋಣ ಅಂದೆ, ಹಾ ಹೋಗೋಣ ಹೋಗೋಣ ಅಂತ.
ಅಯ್ಯೋ,
ನೀವು ಸುಮ್ಮನೆ ಆಗಿದ್ದೇನೆ ಹಂಗಾರೆ ಬೇಡ.
ಇಲ್ಲ ಕಣೆ, ನಾನು ಫಸ್ಟೇ ಅನ್ಕೊಂಡಿದ್ದೆ ಗ್ಲೆನ್ಸ್ ಕರ್ಕೊಂಡು ಹೋಗ್ಬೇಕು, ಅವಳಿಗೆ ರೆಡ್ Velvet cup cake ಇಷ್ಟ ಅಂತ.
ನಾನು ಮೈಸೂರಲ್ಲಿ ತಿಂದಿರ್ಲಿಲ್ಲ. Cup
ಹೋಗ್ತಾ ಇದ್ದೀವಿ ಈಗ.
2 in 1.
ರೂಟ್ ಹೆಂಗಿದೆ?
Straight straight straight.
ಎಲ್ಲಿ ಹೇಳು? Gokulamma.
Second destination Glens Bake House guys. ಮೈಸೂರಲ್ಲಿ ಫಸ್ಟ್ ಟೈಮ್ ನಾನು ಗ್ಲೆನ್ಸ್ ಬೇಕ್ ಹೌಸಿಗೆ ಬಂದಿರೋದು. ಚೆನ್ನಾಗಿದೆ ಅಲ್ಲ?
ಎಂತ ಒಳ್ಳೆ ಟ್ಯಾಲೆಂಟು. ಹಂಗೆಲ್ಲ ಸುಮ್ಮನೆ ಎಲ್ಲ ಮಾಡಲ್ಲ ಭೂಮಿಕಾ ವಿಡಿಯೋನ. ಆಶ್ಚರ್ಯ ಆಗ್ತದೆ ನನಗೆ, ಹೆಂಗಿದೆ
ಕೇಕ್ ಬಂತಲ್ಲ,
ಕೇಕ್ ನೋಡಿ ಇನ್ಸ್ಪಿರೇಷನ್ ಬಂದಿದೆ ಕಣೆ.
ಜೋಶ್ ಬಂದಿದೆ.
ನಂಗೆ ಸ್ಮೈಲ್ ಬರೋದೇ ಕೇಕ್ ನೋಡಿದಾಗ. So guys,
ನಿಮ್ದು ಇಲ್ಲಿದೆ ನೋಡಿ ಭೂಮಿಕಾ ಅವರೇ.
ರೆಡ್ ವೆಲ್ವೆಟ್ ಎರಡು ಒಂದೇ.
ನಿನ್ ಮನೆ ಇದೆಂತ ಬೇಡ ಭೂಮಿ?
ಪಾಸಿಬಲ್.
ಹಾ,
ಎಲ್ರಿಗೂ ತಿನ್ನಕ್ ಬಿಟ್ಟು ಇವಳು ಮಾತ್ರ ಸುಮ್ಮನೆ ಇರೋದು ಸಾಧ್ಯವೇ?
ಅಲ್ಲ ತಿನ್ನಲ್ಲ ಅಂತ ಚೆಂಟು, ನೋಡೋಣ ಇವಾಗ.
ನೋಡೋಣ ನೋಡೋಣ
ಒಂದೇ ಒಂದು ತಿಂತೀನಿ ಅಷ್ಟೆ.
ನೋಡೋಣ.
ನೋಡೋಣ
ನೋಡೋಣ.
ಕೊಟ್ಟು ತಿನ್ನೋ ಅಭ್ಯಾಸ ಇದೆ ಅಂತ ತಗೊಳ್ಳಿ ಫಸ್ಟ್.
ನೋಡೋಣ.
ಓ ಮೈ ಗಾಡ್.
ತಿನ್ನಿ ತಿನ್ನಿ.
ತಿಂತೀನಿ.
ಏನಿಂತ ಬದಲಾವಣೆ
ಹಾಂ,
ಮೊನ್ನೆ ವ್ಲಾಗಲ್ಲಿ
ಕಾಣಿಸ್ತೈತಾ? ಇದಾದ್ರೂ ಕೊಡು, ಬ್ರೈಟ್ನೆಸ್ ಆದ್ರೂ.
ಮೊನ್ನೆ ವ್ಲಾಗಲ್ಲಿ ಹೇಳ್ತಿದ್ಲು ನಾನು ಯಾರಿಗೂ ಕೊಡಲ್ಲ ಅಂತ.
ಯಾರು? ಚೇತು.
ಚೇತನ.
ಹಾ, ಹಂಗಂತ ಮೆನ್ಷನ್ ಮಾಡು ಯಾರು ಅಂತ.
ಚೇತನ. ಅದಕ್ಕೆ ಈ ಸರಿ ನಾನು ಲಾಸ್ಟಿಗೆ ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ಆದರೆ
ತಿನ್ಬೇಕು.
ತಿನ್ನಬೇಕು. ಟೇಸ್ಟ್ ನೋಡ್ಲಾ ಒಂದು?
ಬೇಡ.
ಬೇಡವಾ? ಈ ಥರ ಮುಂದೆ ಇಟ್ಬಿಟ್ಟು ಬೇಡ ಅಂತ ಅಂತೀರಲ್ಲ.
ಇದು ಹೊಸದಂತೆ ಚೇತು, ತಗೋ ಟ್ರೈ ಮಾಡು.
ಇದು ಹೊಸದು, ಟ್ರೈ ಮಾಡು. ನಿಂಗೆ ಇಷ್ಟ ಆದರೆ ನನಗಿಷ್ಟ ಆಗಲ್ಲ. ತಿನ್ನು ನಿಶಾ,
ಒಳಗಡೆಯಿಂದ ಎಷ್ಟು ಬೈಕ್ ಅಂತಿರ್ತಾಳೆ ಅಂದರೆ, ಕೊಟ್ಟ ತಕ್ಷಣ ತಗೊಂಬಿಟ್ಲು, ಕೊಟ್ಟ ತಕ್ಷಣ ತಗೊಂಬಿಟ್ಲು.
ಹಾ,
ತಿನ್ನೆ ಸುಮ್ಮನೆ, ಇಲ್ದಿದ್ದೆ ಆಡ್ಬೇಡ.
ಇದು ನನ್ನ ಫೇವ್ರೇಟ್.
ನನಗೆ ಕೊಡ್ತೀನೋ ಬುದ್ಧಿ ಇದೆ ಭೂಮಿಕಾ.
ಹೌದಾ? ತಿನ್ನು.
ಯಾರೋ ಬೇಡ ಅಂದವ್ರೆ. ಸಾಕ್ಷಿ ನೋಡಿ ಗೈಸ್, ನೋಡಿ ನೋಡಿ ಸಾಕ್ಷಿ. ತಿಂದ ಮುಗೀತಾ?
ಸರಿ.
ಹ್ಞೂ.
ಇವಳೇನು ಫೋನೇ ನೋಡಲ್ಲ, ಸುಮ್ಮನೆ ಹಿಂಗ್ ಹಿಡಿತಾಳೆ, ಹಿಂಗ್ ನಗ್ತಾಳೆ, ಹಿಂಗ್ ನಗ್ತಾಳೆ.
ನೋಡಿ ಗೈಸ್, ಎಲ್ಲರೂ ಫೋನ್ ಇಟ್ಕೊಂಡಿದ್ದಾರೆ, ನಾನು ಮಾತ್ರ ಫೋನ್ ಇಟ್ಕೊಂಡಿಲ್ಲ.
ನಾನು ಇಟ್ಕೊಂಡಿಲ್ಲ, ನಾನು ಟಿಶ್ಯೂ ಇಟ್ಕೊಂಡಿರೋದು.
ಇಷ್ಟೋ ತನಕ ನಾನು ಒಬ್ಬಳೇ ಕೂತ್ಕೊಂಡು ನೇಚರ್
ನೇಚರ್ ಕರೆಕ್ಟ್ ಕರೆಕ್ಟ್. ಎಂತ ನೇಚರ್, ವಾ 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 ವಾ.
ಆಂಬಿಯನ್ಸ್ ಎಂಜಾಯ್ ಮಾಡ್ತಿದ್ದೆ ನಿಜವಾಗ್ಲು.
ನಿಜವಾಗ್ಲೂ ನೀನ್ ಫೋನ್ ಇಟ್ಕೊಂಡಿರ್ಲಿಲ್ಲ. ಸರಿ, ಹಾಯ್.
ಇವಾಗ ಎಲ್ಲ ಬಿಟ್ರು, ಇವಳು ಇನ್ನೂ ಫೋನ್ ಇಟ್ಕೊಂಡಿದ್ದಾಳೆ. ಯಾರಮ್ಮ ಅದು?
ಫ್ರೆಂಡ್ ತೋರಿಸ್ಬೇಕಾ?
ಯಾರು? ಸರಿ ಆಯಿತು, ಸರಿ ಗೈಸ್.
ಏನು ಯೋಚನೆ ಮಾಡ್ತಿದ್ಯಾ?
ಸುಮ್ಮನೆ ಗೋಡೆ ನೋಡ್ತಾ ಇದ್ದೆ,
ಯಾಕೆ
ಗೋಡೆ ನೋಡಬೇಕು ಅಂತ ಅನ್ನಿಸ್ತು.
ಇವ್ರ ಮನೆ ಗೋಡೆ ಅಷ್ಟೊಂದು ಸ್ಪೆಷಲ್ ಆಗಿತ್ತ?
ಇಲ್ಲ, ಎಲ್ಲ ಗೋಡೆನೂ ಸೇಮ್.
motivation ಹೇಳು, ಒಂದು motivation ಹೇಳು.
ಯಾ, ಈ ಗೋಡೆ ನೋಡು ಎಷ್ಟು ಪರಿಶುದ್ಧವಾಗಿದೆ, ಹಾಗೆ ನಮ್ಮ ಮನಸ್ಸು ಕೂಡ.
ಯಪ್ಪ, ಹೊಡಿ ಚಪ್ಪಾಳೆ ನನ್ನ ಬದಲು ನೀನು. ಕ್ರೇಜಿ.
ಸೊ ಟೈಮ್ ಬಂದು 11:37. ಇವಾಗ ತಾನೇ ಒಂದು ವೀಡಿಯೋ ಮಾಡಿ, ಮಧು ಚಾನಲ್ ಬರುತ್ತೆ ನೋಡಿ. ಆ್ಯಂಡ್ ಇವಾಗ ಮಲ್ಕೋಬೇಕು ಅಷ್ಟೆ ಅಪ್ಡೇಟ್. ಆ್ಯಂಡ್ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Don't forget to subscribe my channel, like ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹೀಗೆ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ. Keep watching. Love you all. Bye, good night.